ಕನ್ನಡಿಗರೇ ನಮಸ್ಕಾರ. ಶಿರಹಟ್ಟಿ ಮುಂದೆ ಇರುವಂಥ ಈ ದೊಡ್ಡ ಬಿಲ್ ಬೋರ್ಡ್ಗಳನ್ನ ನೋಡಿ, ಒಂದು ಎರಡು ಆ ಕಡೆಯೂ ಕೂಡ ಇದ್ದಾವೆ. ಅಲ್ಲಿವರೆಗೂ ಒಂದು ಮೂರು ನಾಲ್ಕು ಐದು ಆರು ಆರು ಏಳು ಬಿಲ್ ಬೋರ್ಡ್ಗಳಿದೆ. ಆ ಬಿಲ್ ಬೋರ್ಡ್ಗಳಲ್ಲಿ ಯಾವುದೇ ರೀತಿಯ ಸರ್ಕಾರಿ ಯೋಜನೆಗಳ ಬಗ್ಗೆ ಆಗಿರ್ಬೋದು ಅಥವಾ ಸರ್ಕಾರಿ ಕಾರ್ಯಕ್ರಮಗಳ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಒಂದೊಂದು ದೊಡ್ಡ ಬೋರ್ಡ್ ಬೇರೆ ಕಟ್ಟಿದ್ದಾನೆ ಯಾರೋ ಒಬ್ಬ ಪುಣ್ಯಾತ್ಮ. ಈ ಬಿಲ್ ಬೋರ್ಡ್ಗಳನ್ನ ಮಾಡೋಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತಾರೆ. ಆದರೆ ಅವುಗಳನ್ನು ಬಳಸೋದಕ್ಕೆ ಮಾತ್ರ ಇವ್ರ ಕೈಲಿ ಆಗ್ತಾಯಿಲ್ಲ. ಆದರೆ ಸರ್ಕಾರದಿಂದ ಬೇರೆ ಬೇರೆ ರೀತಿಯಲ್ಲಿ ಅಡ್ವರ್ಟೈಸ್ಮೆಂಟ್ಗಳು ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ಕೊಟ್ಬಿಟ್ಟು ಎಲ್ಲ ಮಾಡ್ತಾರೆ. ನೋಡಿ, ಇವೆಲ್ಲ ಖಾಲಿ ಹೊಡಿತಾ ಇದ್ದಾವೆ. ತಹಸೀಲ್ದಾರ್ ಕಚೇರಿಯಲ್ಲಿರುವಂಥ ಬಿಲ್ ಬೋರ್ಡ್ಗಳು ಇವು ಏಳು ಅಲ್ಲಿವರೆಗೂ ಮಾಡಿದ್ದಾನೆ ಪುಣ್ಯಾತ್ಮ ಯಾವನೋ ಒಬ್ಬ. ನಿಮಗೆ ಕಾಣಿಸ್ತಾ ಇದೆ ನೋಡಿ, ಅಲ್ಲಬ್ಬ ದೊಡ್ಡದೊಂದು ಬಿಲ್ ಬೋರ್ಡ್ ಬೇರೆ ಮಾಡಿದ್ದಾರೆ. ಈ ಬಿಲ್ ಬೋರ್ಡ್ಗಳಿಗೂ ಏನೇನೋ ಹಣ ಖರ್ಚು ಮಾಡಿರ್ತಾರೋ ಏನು ಕತೆನೋ. ಇವುಗಳನ್ನು ಹೋಗಲಿ, ಒಂದು ಚುನಾವಣೆ ಬಂದಿದೆ, ಚುನಾವಣೆಗೆ ಮತ ಹಾಕಿ ಅನ್ನುವ ಒಂದೇ ಒಂದು ಬೋರ್ಡ್ ಕೂಡ ಹಾಕಿಲ್ಲ. ಪ್ರೈವೇಟ್ ಕಂಪನಿಗಳ ಬಿಲ್ ಬೋರ್ಡ್ಗಳಿಗೆ ಹೋಗ್ಬಿಟ್ಟು ಇವರು ಹಣ ಕೊಟ್ಟು ಬೇಕಾದ್ರೆ ಹಾಕಿಸ್ತಾರೆ. ನೋಡಿ, ಅಲ್ಲಿವರೆಗೂ ಇದೆ ಖಾಲಿದು. ಆ ಕಡೆ ಒಂದು ನಿಮಗೆ ಕಾಣುತ್ತೆ ಅನಿಸುತ್ತೆ ನೋಡಿ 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 ಅಲ್ಲಿ ಕಾಣ್ತಾ ಇದೆ ನೋಡಿ. ಇಷ್ಟೊಂದು ಬಿಲ್ ಬೋರ್ಡ್ಗಳನ್ನು ವೇಸ್ಟ್ ಮಾಡಿ ಬಿಸಾಕ್ತಾ ಇದ್ದಾರೆ.